ಓಹೋ, ದನ ಕಾಯೋರು, ಓ ಜನ ಕಾಯೋರು, ನಮಸ್ತೆ ಕಾರಣ. ಓಹೋ ಹೋ ಹೋ ಹೋ, ಚೆನ್ನಾಗಿದ್ದೀರಾ? ಏನು ಅಲ್ಲ ಕಳ್ಳ ಸಿದ್ಲಿಂಗ, ದನ ಕಾಯೋನು ಅಂತ ಹೇಳಿದ್ಕೆ ನನಗೆ ಜನ ಕಾಯೋನು ಅಂತ ಹೇಳ್ತಿದ್ಯಾ? ಅದ್ರಾಗೇನಾಯ್ತಣೋ, ನೀನ್ ಜನನೇ ತಾನೇ ಕಾಯಕ್ ಹೋಗಿರೋದು. ಅದೇನೋ M L A M P L ಏನೋ ಇದ್ದೀರಂತೆಪ್ಪ, ಹಂಗಂದ್ಮೇಲೆ ಜನ ಕಾಯಕ್ಕೆ ತಾನೇ ನೀವು ಹೋಗಿರೋದು. ಅಲ್ಲ ಕಳ್ಳ ಸಿದ್ಲಿಂಗ, ಈ ದನಗಳನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ತೀಯಾ ಅಂತ. ಅಲ್ಲ, ಇವೆಲ್ಲ ಅಚ್ಚುಕಟ್ಟ ಮೇಯ್ತದವಲ್ಲ, ಹೆಂಗೆ ಅಂತ ಏನ್ ಐಡಿಯಾ ಮಾಡಿದ್ಯಾ? ಈ ಜನಗಳನ್ನೆಲ್ಲ ಹಿಂಗೆಲ್ಲ ಐಡಿಯಾ ಮಾಡಿ ಒಟ್ಟಿಗೆ ಇರಂಗೆ ಏನ್ ಹೆಂಗ್ ಮಾಡೋದು ಅಂತ. ಸಿಂಪಲ್ ಕಾರಣ, ನಮ್ಮ ರಾಜ್ಯದಾಗಿರೋ ರಾಜಕಾರಣ ನೋಡ್ಬಿಟ್ಟೆ. ಆ ರಾಜಕಾರಣ ನೋಡ್ಬಿಟ್ಟು ಹೊಸ ಹೊಸ ಟ್ರಯಲ್ಗಳನ್ನ ಮಾಡ್ಬಿಟ್ಟು ನಾನು ಕೂಡ ಈಗ ನೀವು ಮಾಡಿರೋ ಟ್ರಯಲ್ ಕಾರಣ ಅದು, ನೀವು ಮಾಡಿರೋದನ್ನೇ ಮಾಡ್ಬಿಟ್ಟು ಈಗ ಆರಾಮಾಗಿದ್ದೀನಿ ಕಾರಣ. ಅಂಥದ್ದೆಲ್ಲ ಅಂತೀರಾ? ಏನಿಲ್ಲ ಕಾರಣ. ಫಸ್ಟಿಗೆ ನೀವೆಲ್ಲ ಏನು ಮಾಡಿದ್ರಿ, ಇದ್ರಾಗ ಒಬ್ಬನ ಲೀಡ್ರ್ ಮಾಡಿದೆ ಕಾರಣ, ಯಾರೋ ಒಬ್ಬನ ಲೀಡ್ರ್ ಮಾಡಿದೆ. ಲೀಡ್ರ್ ಮಾಡಿ ಅವನಿಗೆ ನೀವೆಲ್ಲ ಜೈ ಅಂತಿರಲ್ಲ, ಹಂಗೆ ನಾನು ಜೈ ಅಂದು ಟೈ ಬೆಲ್ಟು ಎಲ್ಲ ಹಾಕಿ ಹಾಕೋಗೆ ಜೈ, ಅಣ್ಣಂಗೆ ಜೈ ಅಂತೇಳಿ ಲೀಡ್ರ್ ಮಾಡ್ಬಿಟ್ಟೆ. ಅವಳಿಗೆ ಹಿಂಡಿ ಬೂಸ ಏನೇ ಹಾಕಿರು ಕೂಡ ಅವಳು ಫಸ್ಟ್ ಅವಳು ತಿನ್ನಂಗೆ ಮಾಡಿ ಏ ಏನು ಅವಳು ಅವಳು ಓದ್ ಕಡೆಗೆಲ್ಲ ದನಗಳು ಹೋಗವು, ಅವಳು ನಿಡ್ಕೊಂಡು ಹೋದ್ರೆ ಸಾಕು ಎಲ್ಲರೂ ಬರೋವು. ಅಣ್ಣ ಹಿಂಗೆಲ್ಲ ಮಾಡ್ಬಿಟ್ಟೆ. ಮಾಡಿದ್ದ ತಕ್ಷಣ ಅಣ್ಣ ಇದು ವರ್ಕ್ ಆಗುತ್ತೆ ಅಂತ ನಾನು ಅನ್ಕೊಂಡೆ. ಅದೇ ಅಣ್ಣ ನೀವು ಮಾಡ್ತಿರಲ್ಲ ಹಂಗೆ ಅಣ್ಣ, ಅದೇನಾಗ್ಬಿಡ್ತು ಒಂದ್ ದಿವಸ, ಇವಳು ಹಂಗೆ ಹೋಗ್ತಿದ್ಲ, ಇವಳು ಹಿಂಗೆ ಹೋಗ್ತಿದ್ಲು, ಅವಳು ಹಂಗೆ ಹೋಗ್ತಿದ್ಲ, ಇವು ಹಿಂಗೆ ಹೋಗವು, ಅವಳು ಅಲ್ಲಾರಿದ್ಲ, ಇವು ಅಲ್ಲಾರವು, ಅಯ್ಯೋ ಹಿಂಗೆ ಆಗ್ತಿತ್ತೆ ಅಣ್ಣ. ಒಂದ್ ದಿವಸ ಇವಳನ್ನೆಲ್ಲ ನಂಬ್ಕೊಂಡು ಒಂದ್ ಸುಂಡ್ರೊಳಗೆ ಒಕ್ಕೊಂಬಿಟ್ರು ಅಣ್ಣ, ಮುಳ್ಳೊಳಗೆ ಹೋಗಿದ್ದೆ ಹೋಗಿದ್ದು ಅಣ್ಣ. ಇವಳಿಗುವೇ ನಾಯಕ ನಾಯಕಿನ ಪಟ್ಟ ಆಲೆ ಮತ್ತು ತಲೆಗೇರ್ಬಿಟ್ಟಿತ್ತು ಕಾರಣ. ಏರಿತಾ ನಾನು ಓದ್ ಕಡೆಗೆಲ್ಲ ಹೆಂಗ್ ಬರ್ತಾರೆ ನೋಡು ಅಂತ ಒಳ್ಳೆ ಗಮ್ಮತ್ತಾಯ್ತಾ. ಆಮೇಲೆ ಏನೇ ಇಟ್ರು ಫಸ್ಟ್ ನಾನು ತಿನ್ಬೇಕು, ನಾನು ತಿನ್, ನನ್ನ ಮನೆ ನನ್ನ ಸಂಸಾರ ಅಂತ ಈಗ ರಾಜಕಾರಣಿಗಳು ಮಾಡ್ತಾರಲ್ಲ ಅಣ್ಣ. ಆ ಹ್ಞೂ ಅದೇ ಅಣ್ಣ, ಒಳ್ಳೆ ರಾಜಕಾರಣಿಗಳು ಮಾಡಲ್ಲ ಬಿಡು, ಕೆಟ್ಟ ರಾಜಕ ಅವರು ಏನು ಕೆಟ್ಟರಲ್ಲ ಬಿಡೋಣ, ಇವರೆಲ್ಲ ಹಿಂದ್ಗಡೆ ಹೋಗಿರ್ತಾರಲ್ಲ. ಅದೇ ಹಿಂಗೆ ನಮ್ಮ ದನಗಳೆಲ್ಲ ಇವಳನ್ನ ಜೈ ಅಂದಿದ್ದೆ ತಡ, ಆ ಕೊಬ್ಬು ನೆತ್ತಿಗೆ ಏರ್ಬಿಡ್ತು ಕಾರಣ, ನೆತ್ತಿಗೇರಿದ್ದೆ ತಡ ಕಾರಣ ಅಣ್ಣ. ಅವಳೇ ಮಾಡಿದ್ಲು ಒಂದ್ ದಿವಸ, ಹೋದ್ಲಾ ಸುಂಡ್ರೊಳಕ್ಕೆ, ಹೋಗಿದ್ದೆ ಹೋಗಿದ್ದು ಹೋಗಿದ್ದು ವಾಪಸ್ ಬರೋಕ್ಕಾಗ್ತಿಲ್ಲ, ಬಿಡಕ್ಕಾಗ್ತಿಲ್ಲ, ಚಕ್ರ ಹೋದಕ್ಕೆ ಸಿಯಾಕೊಂಬಿಟ್ಲು ಕಾರಣ. ಈ ಜನಗಳನ್ನ ಮೇಂಟೈನ್ ಮಾಡಲೇಬೇಕು, ನನಗೆ ಎನಿ ಟೈಮ್ ಜೈ ಅನ್ಲೇಬೇಕು ಅಣ್ಣ. ಅದ್ರಾಗೂ ಇನ್ನೊಬ್ಳು ಬಂದು ನಾನು ನಾಯಕ ಆಗ್ತೀನಿ, ನಾನು ನಾಯಕಿ ಆಗ್ತೀನಿ ಅಂತ ಹೊಲ್ಟ್ಲಾ. ಅವಾಗ ಏನಾಯ್ತು ಗೊತ್ತೇನಣ್ಣ, ಅವಳಿಗೆ ಇಂಡೈರೆಕ್ಟಾಗಿ ನನ್ನ ಸ್ಥಾನ ಉಳಿಸ್ಕೊಬೇಕು ಅಂತೇಳಿ, ಆ ಮೇಂಟೈನ್ ಮಾಡಬೇಕು ಅಂತೇಳಿ ಏನೇನೋ ಮಾಡ್ಬಿಟ್ಲು ಕಾರಣ. ಹಿಂಡಿ ಕೊಡಕ್ಕೆ ಹೋಗ್ತಾಳೆ, ಬೂಸ ಕೊಡಕ್ಕೆ ಹೋಗ್ತಾಳೆ, ಕರ್ಕೊಂಡು ಹೋಗ್ತಾಳೆ, ಏನೇನೋ ಮಾಡ್ಬಿಟ್ಲು ಕಾರಣ ಅಣ್ಣ. ಆಮೇಲೆ ನೋಡ ಗೊತ್ತಾತ ಅವಳಿಗೆ, ಈ ಚಕ್ರವ್ಯೂಹದಿಂದ ನಾನು ಹೊರಕ್ಕೆ ಬರೋಕ್ಕಾಗಲ್ಲ ಅಂತೇಳಿ ಒಂದಿನ ಆ ಚಕ್ರವ್ಯೂಹದ ಲಾಕಾಗಿ ಈ ನಾಯಕನೂ ಬೇಡ ನಾಯಕಿನೂ ಬೇಡ ಅಂತ ಬಿಟ್ಟಾಕ್ಬಿಟ್ಲು ಕಾರಣ ಅಣ್ಣ. ಆಮೇಲೆ ಏನು ಮಾಡಿದೆ ಗೊತ್ತಣ್ಣ, ಇನ್ನೊಬ್ಳನ್ನ ನಾಯಕಿನ ಮಾಡೋಣ ಅಂತೇಳಿ ಚೇಂಜ್ ಮಾಡಿದೆ ಕಾರಣ, ಇನ್ನೊಬ್ಬನ ನಾಯಕಿನ ಮಾಡೋಣ ಅಂತ. ಅವನು ಮಾಡಿದ್ದು ತಡ, ಅವನು ಹೊಸ ಉರುಪು ಕಾರಣ ಬಂದ, ನಾನೆಲ್ಲ ಮೇಂಟೈನ್ ಮಾಡ್ತೀನಿ ಅಂತ ಬಂದನು. ಅವನು ಹಿಡ್ಕೊಂಡು ಹೋದ್ರೆ ಅವನುವೇ ಬರ್ತಾ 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 ರಾಯರ್ ಕುದೆ ಕತ್ತೆ ಆತು ನಂಗೆ, ಅವನು ಕತ್ತೆ ಆತ್ ನಿಂತ್ಕೊಂಡ್ಬಿಟ್ಟ ಕಾರಣ ಅಣ್ಣ. ಇದನ್ನೆಲ್ಲ ನೋಡಿ ಏನ್ ಮಾಡಿದೆ ಗೊತ್ತಣ್ಣ, ಇದನ್ನ ನೋಡ್ತಿದ್ನ. ಆಮೇಲೆ ಏನಾತು, ಅದೇ ಅಣ್ಣ ಪ್ರಜಾಕರಣ ಅಂತ ಬಂತಲ್ಲಣ್ಣ, ಆ ಪ್ರಜಾಕರಣ ನೋಡಿದೆ. ಅಲ್ಲೇನಾತು, ಓ ನಾಯಕನ್ ಮಾಡೋದಲ್ಲ ಅಂತೇಳಿ, ಓಹೋ ಹೋ ಇಲ್ಲಿ ವಿಚಾರನೇ ನಾಯಕ ಆಗ್ಬೇಕು. ವಿಚಾರ ಅಂದ್ರೆ ಏನು, ಏ ಇವೆಲ್ಲ ಏನು ಏನ್ ಕೇಳೇವು ಹಬ್ಬಬ್ಬ ಅಂದ್ರೆ ನೀರು ಮೇವು ಕೇಳೇವು, ಇದನ್ನ ಕರೆಕ್ಟಾಗಿ ಕೊಟ್ಬಿಟ್ರೆ ಏನಾಯ್ತೈತಿ, ಆ ಇದನ್ನ ಕರೆಕ್ಟಾಗಿ ಸಿಕ್ಕರೆ ಏನಾಕೈತಿ ಅಂತ ಅನ್ಕೊಂಡು ಏನ್ ಮಾಡಿದೆ, ಒಂದೆರಡು ದಿವಸ ಮನೆಗೆ ಕಟ್ಟಾಕ್ತೆ ಕಾರಣ, ಇದ್ರ ಬೆಲೆ ಗೊತ್ತಾಂಗ್ ಮಾಡಿದೆ. ಅದೇ ಅಣ್ಣ ಬುಡಕ್ ಬೆಂಕಿ ಬೀಳೋದು ಅಂತಾರಲ್ಲಣ್ಣ, ಹ್ಞೂ ಅಣ್ಣ, ಜನಗಳಿಗೆ ಅದೇ ಆಸ್ಪತ್ರೆ ಎಜುಕೇಶನ್ ಬುಡಕ್ ಬೆಂಕಿ ಬೀಳ್ತಿತ್ತಲ್ಲಣ್ಣ, ಹಂಗೆ ಬಿದ್ದುಬಿಡ್ತು ಕಣಣ್ಣ ಇವಕ್ಕೂ ಎರಡು ದಿವಸ. ಒಲ್ಲೊಲ್ಲೊಲ್ಲೇ ಮೇವನ್ನ ನಾವು ಅಚ್ಚುಕಟ್ಟ ಮೇಯ್ಕೊಂಬಂದ್ರೆ ಸಹ ಇಲ್ಲಿ ಮನೆಗೆ ಮೇವು ಹಾಕಲ್ಲ ಅಂತ ಗೊತ್ತಾಗ್ಬಿಡ್ತು ಕಣ. ಮನೆ ಮೇವು ಹಾಕ್ಲಿಲ್ದಾಗ ಏನು ಮಾಡುದು, ಅಚ್ಚುಕಟ್ಟ ಬಂದು ಕಣ. ನಾನು ಕಾಯ್ತಿಲ್ಲ ಕಣ, ಈಗ ನಾನು ಅವೇ ಕಾಯ್ತಿದ್ದಾವೆ, ಅಚ್ಚುಕಟ್ಟ ದನ ಕಾಯ್ತಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ರೆ ಅವು ನನ್ನನ್ನು ಕಾಯ್ತಿದ್ದಾವೆ, ನಾನು ಎಲ್ಲಿ ಹೋದ್ರು ಬರ್ತವೆ. ಅಚ್ಚುಕಟ್ಟ ದನ ಹುಲ್ಲಿರೋ ಕಲೆ ನೋಡೋ, ವಿಚಾರನೇ ನಮ್ಮ ಏನೋ ನಾಯಕ ಆಗ್ಬೇಕು ಅಂತೇಳಿ ಆ ಹುಲ್ ಮೇಯೋದು, ದನ ನೀರು ಕುಡಿಯೋದು, ಇದೇ ನಮ್ಮ ನಾಯಕ ಆಗ್ಬೇಕು ಅಂತೇಳಿ ಅಚ್ಚುಕಟ್ಟ ಮಾಡ್ತಾರೆ ಕಣ. ಅಣ್ಣ ಇಷ್ಟೇ ಕಣ, ಸಿಂಪಲ್ಲು. ಅಲ್ಲಲೇ ಸಿದ್ಲಿಂಗ, ನೀನು ಹೇಳಿದ್ದೆಲ್ಲ ನಾನು ನಂಬೇಕಾ? ರಂಗಣ ನಂಬಿರ್ ನಂಬು, ಬಿಟ್ರೆ ಬಿಡು, ನನಗೇನಾಗಬೇಕಾದಲ್ಲೇ. ಹಂಗಲ್ ಕಳ್ಳ, ಈ ಜನಗಳಿಗೆ ಇಷ್ಟೆಲ್ಲ ಹೇಳಿರೆ ಮತ್ತೆ ಯಾಕೆ ಅರ್ಥ ಆಗ್ತಿಲ್ಲ? ಏ ಅಣ್ಣ, ನಾನು ದನಗಳನ್ನೆಲ್ಲ ಕೊಡಕೆ ಮನೆ ಕೂಡಾಕೊಂಡು ಒಂದ್ ದಿವಸ ಎಲ್ಲ ಹೇಳ್ದೆ, ನಿಮ್ ಜನಗಳನ್ನೆಲ್ಲ ನಾ ಕೂಡಕಾಕಿತೆ, ಯಾರು ಟಿವಿ ಮಾಧ್ಯಮದಾಗೆ ತೋರ್ಸ್ರಪ್ಪ, ತೋರ್ಸಿದ್ಮೇಲೆ ಜನಗಳಿಗೆ ಅರ್ಥ ಮಾಡಿಸ್ರಪ್ಪ, ಮನ್ ಮನೆಗೂ ಮೊಬೈಲ್ ಹಿಂಗ್ ಇಟ್ಕೊಂಡು ವಿಡಿಯೋ ಮಾಡ್ರಪ್ಪ, ಇನ್ನು ಜನಗಳಿಗೆ ಗೊತ್ತಿಲ್ಲ. ಜನಗಳಿಗೆಲ್ಲ ಗೊತ್ತಾದ್ರೆ ಜನಗಳು ನಿಜವಾಗ್ಲೂ ಒಳ್ಳೆಯರಿದಾರೆ ಅಣ್ಣ. ಜನಗಳಿಗೆ ಈ ವಿಷಯ ಗೊತ್ತಿಲ್ಲ, ತುಂಬಾ ಜನ ಒಳ್ಳೆಯರಿದ್ದಾರೆ, ಅವ್ರಿಗೆ ಈ ವಿಷಯ ಹೋಗ್ತಾ ಇಲ್ಲ. ಹಂಗಾರೆ ಏನ್ ಮಾಡ್ಬೇಕಲ್ಲ ಸಿದ್ಲಿಂಗ? ಏ ಏನಿಲ್ಲ ರಂಗಣ್ಣ, ಹಿಂಗೆ ವಿಡಿಯೋ ಮಾಡಿರ್ತೀನ, ವಿಡಿಯೋಕ್ಕೆ ಲೈಕು ಕಮೆಂಟ್ ಮಾಡೋದ್ರ ಬದಲು ಶೇರ್ ಮಾಡ್ಬಿಡು, ಇಲ್ಲಾಂದ್ರೆ ನೀನೇ ಒಂದು ವಿಡಿಯೋ ಮಾಡ್ಬಿಡು, ಎಲ್ಲ ಸರಿ ಹಾಕಿತಿ, ದೇಶನೇ ಸೂಪರ್ ಹಾಕಿತಿ ಅಂತೀನಿ, ಯಾರು ಯಾರನ್ನು ಕಾಯೋದ್ ಬೇಡ ಅಂತೀನಿ, ಅವ್ರವ್ರ ಅವ್ರವ್ರನ್ನ ಕಾಯ್ಕಂತಾರೆ, ಅವ್ರ ದುಡ್ಡು ಅವ್ರ ಬಜೆಟು ಅದು ಇದು ಎಲ್ಲಾದ್ರ ಬಗ್ಗೆನೂ ಇಂಟ್ರೆಸ್ಟ್ ಬಂದ್ಬಿಡ್ತೈತಿ ಅವರಿಗೆ. ಏ ನೀವೀಗ ಏನ್ ಮಾಡ್ತೀರಾ, ನಾನು ನಿಮ್ಮನ್ನ ಕಾಯ್ತೀನಿ ಕಂಡ್ರಲ್ಲಿ ಅಂತೀರಾ, ನಿಮ್ಮನ್ನ ನಂಬ್ಕೊಂಡು ಅವ್ರು ಇರ್ತಾರೆ, ಆಮೇಲೆ ಮುಂದಿನ ವರ್ಷ ಬಂದು ನಾನು ನಿಮ್ಮನ್ನ ಕಾಯ್ತೀನಿ ಅಂತೀರಾ, ಹಂಗೆ ಆಕೈತಿ. ಇಲ್ಲಿ ಯಾರು ಯಾರನ್ನು ಕಾಯೋದ್ ಬೇಕಿಲ್ಲ ಕಾರಣ, ನಮ್ಮನ್ನ ನಾವೇ ಕಾಯ್ಕೊಬೇಕು. ಅದಕ್ಕೆ ಪ್ರಜಾಕರಣ ಐತಲ್ಲ, ಆ ಸೂಪರ್ ಕಾರಣ. ಈ ಪ್ರಜಾಕರಣ ಆ್ಯಪ್ ಅಡಾಪ್ಟ್ ಮಾಡ್ಬಿಟ್ಟಿದ್ದೀನಿ ಈಗ ದನಗಳಿಗೆ, ಎಲ್ಲ ಪ್ರಜಾಕೀಯ ದನಗಳಾಗ್ಬಿಟ್ಟಿದ್ದಾವೆ. ಹೆಂಗಣ ಸೂಪರ್ ಅಣ್ಣ. ಶೇರ್ ಮಾಡ್ತೀರಾ? ಶೇರ್ ಮಾಡೋಕ್ ನಾನು ಆ ಪಕ್ಷದನಲ್ವೇ, ನಾನು ಹೆಂಗೆ ಶೇರ್ ಮಾಡೋಕ್ಕಾಕೈತಿ ಹಂಗನ್ಕಂತೀರಾ? ನಿಮ್ಮ ಮನೆ ಬಾರ, ನೀವು ಇಲ್ಲೇ ಸಾಯ್ಬೇಕು ಅಂತಿದ್ರಿ ಇಲ್ಲೇ ಸಾಯ್ರಿ, ಇಲ್ಲೇ ಉದ್ಧಾರ ಆಗ್ಬೇಕು ಅಂತಿದ್ರಿ ಇಲ್ಲೇ ಉದ್ಧಾರ ಆಗ್ರಿ. ನಾನಂತಲೂ ಪ್ರಜಾಕರಣ ತಿಳ್ಕೊಂಡಿದ್ದೀನಿ, ನಿಮಗೆ ತಿಳಿಸ್ತಿದ್ದೀನಿ, ತಿಳ್ಕೊಳಂಗಿರೋ ತಿಳ್ಕೊಂಡ್ರಿ, ಬಿಡಂಗಿರೋ ಬಿಡ್ರಿ. ಓಕೆ, ಬಾಯ್ ಬಾಯ್. ಪ್ರಜಾಕೀಯ ಜೈ ಅನ್ನಂಗಿಲ್ಲಪ್ಪ, ಇಲ್ಲಿ ಎಲ್ಲ ವಿಚಾರನೇ ಮುಖ್ಯ. ವಿಚಾರ ವಿಚಾರಕ್ಕೆ ಮಾತ್ರ ಜೈ, ಇಲ್ಲಿ ಯಾರಿಗೂ ಜೈ ಇಲ್ಲ. ಏನಂತೀರಾ? ಪ್ರಜಾಕೀಯ ನೋಡ್ರೆ ನೋಡ್ರೆ.